Hi guys, welcome back to our YouTube channel. So guys, ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವೀಡಿಯೋಸ್ ಎಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮ್ಗೆ ಬರ್ತಾ ಇರುತ್ತೆ. ಸೊ ಇವಾಗ ಏನು ಮಾಡಬೇಕು ಅಂತಂದರೆ, ಇವಾಗ ಗಾಯ್ಸ್ ನಮಗೆ ಹೆಲ್ತಿಗೆ ಒಳ್ಳೇದಾಗಬೇಕು ಅಂತಂದರೆ ಸೊ ನಾವು ಬಾಳೆಹಣ್ಣು ತಿನ್ನಬೇಕು. ಸೊ ಬಾಳೆಹಣ್ಣು ತುಂಬ ಹೆಲ್ತಿ ಆಗಿರುತ್ತೆ, ಬಾಳೆಹಣ್ಣು ತಿನ್ನೋಣ ಇವಾಗ. ಸೊ ಬಾಳೆಹಣ್ಣು ಅಂದರೆ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ವೀಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ಎರಡು ಕೈಯಲ್ಲಿ ಬಿಚ್ಚಕ್ಕೆ ಬರಲ್ಲ, ಅದಕ್ಕೆ ಬಾಯಲ್ಲೇ ಬಿಚ್ತಿದ್ದೀನಿ ಮಂಗಣ್ಣನ ಥರ. ತುಂಬ ಚೆನ್ನಾಗಿದೆ ಬಾಳೆಹಣ್ಣು, ಸ್ವೀಟು, ತುಂಬ ಸ್ವೀಟ್ ಇದೆ ಬಾಳೆಹಣ್ಣು ಗೊತ್ತಾ. ಸೊ ಗಾಯ್ಸ್, ಇವಾಗ ಏನು ಗೊತ್ತಾ, ತುಂಬ ಜನ ನನ್ನ ಇನ್ಬಾಕ್ಸಲ್ಲಿ ಅಂತಲ್ಲ, ಸೊ ಪರ್ಸ್ನಲಾಗಿ ಕೇಳ್ತಾ ಇರ್ತಾರೆ, ಸ್ಕಿನ್ ರುಟೀನ್ ಏನು ಮಾಡ್ತೀಯಾ, ಯಾವ ಥರ ಮಾಡ್ತೀಯಾ ಅಂತ. ಸೊ ಅದನ್ನ ಇವತ್ತು ತೋರಿಸೋಣ, ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಹೇಳಲ್ಲ ಹೈಡ್ ಮಾಡ್ಕೊಂಡು ನಾನು ಒಬ್ಬನೇ ಚೆನ್ನಾಗಿ ಕಾಣಬೇಕು ಅಂತ ಏನಿಲ್ಲ, ಎಲ್ಲರೂ ಚೆನ್ನಾಗಿ ಕಾಣಬೇಕು. ಫಸ್ಟ್ ಬಂದು ನಾವು ಫೇಸ್ ವಾಶ್ ಯೂಸ್ ಮಾಡೋದಾಗಲಿ, ಸೋಪ್ ಆಗಲಿ, ನಮ್ಮ ಸ್ಕಿನ್ನಿಗೆ ಯಾವುದು ಫೇಸ್ಗೆ ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೋ ಸೊ ಅದನ್ನು ನಾವು ಯೂಸ್ ಮಾಡಬೇಕು. ಫಸ್ಟ್ ಆಫ್ ಆಲ್ ನಾನು ಬಂದುಬಿಟ್ಟು ಯೂಸ್ ಮಾಡೋದು, ನಾನು ಮೆಡ್ ಪ್ಲಸ್ಸಲ್ಲಿ ತೊಗೊಂಡಿದ್ದೆ, ನನ್ನ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದರು ಇದನ್ನು. ಸೊ ಇದು ಆಫರಲ್ಲಿ ಇತ್ತು ಅಂತ ಇದು ತೊಗೊಂಡಿದ್ದೆ ಫೇಸ್ ವಾಶ್ ಇದು. ಬಟ್ ಇದು ಯಾವುದೇ ಥರ ಪ್ರಮೋಷನ್ ಏನೂ ಇಲ್ಲ ಇದರಲ್ಲಿ. ಸೊ ಇದೊಂದು ಫೇಸ್ ವಾಶ್ ಇದೊಂದು ಯೂಸ್ ಮಾಡ್ತೀನಿ. ನಿಮ್ಮ ಸ್ಕಿನ್ನಿಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೋ ಅದನ್ನು ತೊಗೊಳ್ಳಿ ನೀವು. ಬಟ್ ನಾನು ಯೂಸ್ ಮಾಡೋದು ಇದು. ಸೊ ಇವಾಗ ಫೇಸ್ ವಾಶ್ ಆದಮೇಲೆ ನೆಕ್ಸ್ಟು ನಾವು ಯೂಸ್ ಮಾಡಬೇಕಾಗಿರೋ ಸನ್ಸ್ಕ್ರೀನ್, ಸಾರಿ ಮಾಯ್ಶ್ಚರೈಸರ್. ಇದು ಬಂದು ಇದಿದೆ ಮಾಯ್ಶ್ಚರೈಸರ್ ಲೋಷನ್. ಇದು ಈ ಥರ ಯೂಸ್ ಮಾಡ್ತೀನಿ ನಾನು ಈ ಬಾಡಿ ಸಾರಿ ಮಾಯ್ಶ್ಚರೈಸರ್ನ. ಸೊ ಬಟ್ ನಾವು ಫೇಸ್ ವಾಶ್ ಮಾಡಿದಾಗ ಮನೆ ಒಳಗಡೆ ಇದ್ರೂ ಓಕೆ, ಮನೆ ಹೊರಗಡೆ ಹೋದ್ರೂ ಓಕೆ, ಮಾಯ್ಶ್ಚರೈಸರ್ ಯೂಸ್ ಮಾಡಲೇಬೇಕು. ತುಂಬ ನಮ್ಮ ಸ್ಕಿನ್ನಿಗೆ ಟ್ಯಾನ್ ಆಗೋದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಅದರಿಂದೋಸ್ಕರ ನೋಡಿ. ತುಂಬ ಯೂಸ್ ಆಗ್ತಾ ಇರುತ್ತೆ ಇದು. ಸೊ ಆಲ್ರೆಡಿ ನಾನು ರೆಡಿ ಆಗಿದ್ದೀನಿ, ಸೊ ಹಂಗಾಗಿ ಇವಾಗ ಮತ್ತೆ ಹಚ್ಕೊಳಕ್ಕಾಗಲ್ಲ, ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಸನ್ಸ್ಕ್ರೀನ್. ಮೋಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ಮೇಲೆ ಸನ್ಸ್ಕ್ರೀನ್ನ ಯೂಸ್ ಮಾಡಲೇಬೇಕು. ಸೊ ಇದು ನಾನು ಯೂಸ್ ಮಾಡೋ ಸನ್ಸ್ಕ್ರೀನ್ ಬಂದು ಇದು. ಸೊ ನಿಮಗೂ ಯೂಸ್ಫುಲ್ ಆಗ್ಬೋದು. ಸೊ ನೀವು ತಗೊಳ್ಳಿ ಇದು ಸನ್ಸ್ಕ್ರೀನ್. ಮಾಯ್ಶ್ಚರೈಸರ್ ಯೂಸ್ ಮಾಡಿದ್ಮೇಲೆ ನೆಕ್ಸ್ಟು ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ಹೊರಗಡೆ ಆಚೆ ಹೋದರೂ ಅಷ್ಟೇ, ಮನೆ ಒಳಗಡೆ ಇದ್ದರೂ ಅಷ್ಟೇ, ನಮ್ಮ ಸ್ಕಿನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ ಎರಡೂ.
ಹಾಗೆ ಬಂದು ನಾನು ಇವಾಗ ಎಲ್ಲ ಒಂದೇ ಬ್ರ್ಯಾಂಡಲ್ಲಿ. ಇದಕ್ಕೂ ಇದೇನು ಗೊತ್ತಾ, ಇದು ಪರ್ಫ್ಯೂಮ್ ಕೂಡ ನಾನು ಒಂದೇ ಬಾಡಿ ಡೆಕೋರೇಟೆಂಟ್ ಸ್ಪೆಷಲ್ ಸ್ಪಾಟ್. ನಾನು ಇವೆಲ್ಲ ಮಾಯ್ಶ್ಚರೈಸರ್ ಆಗಲಿ ಆ್ಯಂಡ್ ಸನ್ಸ್ಕ್ರೀನ್ ಆಗಲಿ ಪರ್ಫ್ಯೂಮ್ ಆಗಲಿ ಇದೆಲ್ಲ ಒಂದೇ ಬ್ರ್ಯಾಂಡ್ದು ಯೂಸ್ ಮಾಡ್ತಾ ಇರೋದು ನಾನು. ಇದು ಆನ್ಲೈನಲ್ಲೂ ಸಿಗುತ್ತೆ ಆ್ಯಂಡ್ ಮೆಡ್ ಪ್ಲಸ್ಸಲ್ಲೂ ತೊಗೋಬೋದು ನೀವು. ಸೊ ಗಾಯ್ಸ್, ಇದು ಇವಾಗ ತೋರಿಸಿದ್ನಲ್ಲ, ಇದು ನಿಮ್ಮ ಸ್ಕಿನ್ ಟೋನಿಗೆ ಯಾವುದು ಮ್ಯಾಚ್ ಆಗುತ್ತೋ ಅದನ್ನು ತೊಗೊಳ್ಳಿ. ಸೊ ನಾನಿವಾಗ ತೋರಿಸಿದೆ ಅಂತ ನೀವು ಅದನ್ನು ತೊಗೊಂಡು, ಬಟ್ ಅದರಿಂದ ಏನೋ ಸೈಡ್ ಪ್ರಾಬ್ಲಮ್ಸ್ ಅಂತ ಏನೂ ಇರಲ್ಲ. ಬಟ್ ನಾನು ಯೂಸ್ ಮಾಡ್ತಾ ಇದ್ದೀನಲ್ಲ ನೋಡಿ, ನನ್ನ ಸ್ಕಿನ್ ಒಂದು ಸ್ವಲ್ಪನೂ ಕೂಡ ಏನೂ ಕೂಡ ಆಗಿಲ್ಲ. ನನ್ನ ಸ್ಕಿನ್ ಫೇರ್ನೆಸ್ ಆಗೇ ಇದೆ, ಏನೂ ಕೂಡ ಪ್ರಾಬ್ಲಮ್ ಏನೂ ಆಗಲ್ಲ ಅದರಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ನೀವು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಬೇಕು ಅಂತಂದರೆ, ಇಲ್ಲ ಅಂತಂದರೆ ಬಿಡಿ. ಸೊ ಅಷ್ಟೇ. ಬಟ್ ನನಗಾದರೆ ನನ್ನ ಸ್ಕಿನ್ ಟೋನ್ಗಾದರೆ ನನಗೆ ಚೆನ್ನಾಗೇ ಮ್ಯಾಚ್ ಆಗಿದೆ. ಎಂತ ಸ್ವಲ್ಪನೂ ಕೂಡ ನನಗೇನೂ ಪ್ರಾಬ್ಲಮ್ ಆಗಿಲ್ಲ, ಸ್ವಲ್ಪ ಏನೂ ಇಶ್ಯೂನೇ ಆಗಿಲ್ಲ ನನಗೆ. ಸೊ ನನ್ನ ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಆಗಿ ನನಗೆ ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಫೇಸು ನಂದು ಈವ್ನಿಂಗ್ ಬೆಳಗ್ಗೆ ಹಚ್ಕೊಂಡು ಸನ್ಸ್ಕ್ರೀನು ಮಾಯ್ಶ್ಚರೈಸರ್ ಬೆಳಗ್ಗೆ ಹಚ್ಕೊಂಡ್ರೂ ಕೂಡ ನೈಟ್ ಆದ್ರೂ ಕೂಡ ನನ್ನ ಫೇಸಲ್ಲಿ ಹಂಗೆ ಇರುತ್ತೆ ನೋಡಿ. ನಾನು ಬೆಳಗ್ಗೆ ಹಚ್ಕೊಂಡಿರೋದು ನನ್ನ ಫೇಸಲ್ಲಿ ಇನ್ನೂ ಗ್ಲೋಯಿಂಗ್ನೆಸ್ ಹಂಗೆ ಇದೆ. ಬಟ್ ಏನಂದರೆ ಒಂಥರ ಏನು ಗೊತ್ತಾ, ಡಲ್ ಥರ ಕಾಣಲ್ಲ ಫೇಸ್, ಡಲ್ ಕಾಣಲ್ಲ ಫೇಸ್, ಯಾವಾಗಲೂ ಗ್ಲೋನೆಸ್ ಆಗಿ ಕಾಣ್ತಾ ಇರುತ್ತೆ. ಸೊ ಅದ್ರ ಪರ್ಪಸ್ಸಿಗೋಸ್ಕರ ಅಷ್ಟೇ. ನಿಮಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಇಲ್ಲ ಅಂತಂದರೆ ನೀವು ಕೇಳ್ತೀರ, ಸ್ವಲ್ಪ ಜನ ತುಂಬ ಕೇಳಿದ್ದೀರ ಮೆಸೇಜಲ್ಲಾದ್ರೂ ನಾರ್ಮಲಾಗಿ ಪರ್ಸ್ನಲಾಗಿ ಕೇಳಿದ್ರೆ ಏನು ಯೂಸ್ ಮಾಡ್ತೀರಾ, ಪಬ್ಲಿಕಲ್ಲಿ ಆಚೆ ಕಡೆ ಹೋದಾಗೆಲ್ಲ ನೋಡ್ತಾ ಇರ್ತಾರೆ, ಫುಲ್ ವೈಟ್ ಕಾಣ್ತಿರ್ತೀವಿ, ಏನು ಹಚ್ತೀವಿ ಏನು ಹಚ್ತಾರೆ ಅಂತ ಸ್ವಲ್ಪ ಜನ ಕೇಳಿದ್ದಾರೆ. ಸೊ ನಾವು ಬೆಂಗಳೂರಲ್ಲಿ ವರ್ಕ್ ಮಾಡಬೇಕಾದ್ರೂ ಅಷ್ಟೇ ಸ್ಕಿನ್ ಬ್ರೈಟ್ ಬರೋದಕ್ಕೆ ತುಂಬ ಜನ ಬ್ರೈಟ್ ಕಾಣೋದಕ್ಕೆ ತುಂಬ ಜನ ಕೇಳಿದ್ದಾರೆ. ಸೊ ಬಟ್ ನಾನು ಯಾರಿಗೂ ಯಾವತ್ತೂ ಹೇಳಿಲ್ಲ. ಇವತ್ತು ನಿಮಗೋಸ್ಕರ ಅಂತ ನನ್ನನ್ನು ಯಾರು ಲೈಕ್ ಮಾಡ್ತಾರೋ, ನನ್ನನ್ನು ಯಾರು ಇಷ್ಟಪಡ್ತಾರೋ ನಾನು ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.